ಬೆಳಿತಾರೆ. ಇಂಥವರಿಗೆ ನಾವು ನಮ್ಮ ಮುಖಾಂತರ ನಮ್ಮ ಇಡೀ Karnataka ಸಪೋರ್ಟ್ ಮಾಡಿ ನರೇಂದ್ರ ಮೋದಿಗೆ ಅವರಿಗೆ ಒಂದು ಅವರು ಪಾಕಿಸ್ತಾನನ ಹೆಂಗ್ ಉಡಾಕ್ಬೇಕು ಅಂದ್ರೆ ಅವರು ಪತ್ತೆ ಇಲ್ಲ ಮಾಡಿ ಪಾಕಿಸ್ತಾನ ಇಲ್ಲ ಅನ್ನೋ ರೀತಿ ಮಾಡಬೇಕು. ಆ ರೀತಿ ಮಾತ್ರ ಮಾತ್ರ ಸಾಧ್ಯ. ಆಮೇಲೆ ನಾವು ಈ ಕಡೆ ನಾವು ಆ ಜಾತಿ ಈ ಜಾತಿ ಏನಿಲ್ಲ, ನಾವೆಲ್ಲ ಒಂದೇ ಹಿಂದೂ ಅಷ್ಟೇ.
ये मोदी गवर्नमेंट है, अमित शाह गृह मंत्री है, सब लोगों को मारना है। मारे तो ये कौन लोग मरे हैं उसको आत्मा को शांति मिलता है। मैं अमित शाह को बोलना है, सब आसान लोगों से परवाह से बोलना है सर, सब वो ने क्या चार आतंकवादी है उनको चुन चुन के मारना है। ठीक है, धन्यवाद। ಹೇಳಿ ಏನೋ ಶುರು ಮಾಡಿ. ಅಣ್ಣ, ಭಾರತ ದೇಶ ಹಿಂದೂ ದೇಶ, ನಾವು ಹಿಂದೂಗಳು ಹುಟ್ಟಿ ಸನಾತನ ಧರ್ಮ ಉಳಿಸ್ಬೇಕು ಅಂದ್ರೆ ಹಿಂದುತ್ವ ಉಳಿದಿದೆ. ಈ ಮೊನ್ನೆ ಏನ್ ಇನ್ಸಿಡೆಂಟ್ ನಡೆದಿದೆ ಜಮ್ಮು ಕಾಶ್ಮೀರ, ಅದು ಖಂಡನೀಯ. ಈ ತರ ಆದ್ರೆ ದೇಶ ದೇಶದಲ್ಲಿ ಹಿಂದೂಗಳು ರೊಚ್ಚಿಗೆ ಹತ್ತು ನಿಮಿಷ ಕಾಲ್ ಗಂಟೆಲಿ ಇಡೀ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕಾಗ್ತದೆ. ದಯಮಾಡಿ ಈ ತರ ಆಗ ನಡೀತಿದ ತಡಿಬೇಕು. ಯಾರು ಈ ಆತಂಕವಾದಿಗಳು ಮಾಡಿದ್ದಾರೆ ಅವ್ರನ್ನ ಹುಡ್ಕುಡ್ಕಿ ಎಲ್ಲಿದ್ದಾರೆ ಹೊಡಿಬೇಕು. ರಕ್ತಕ್ಕೆ ರಕ್ತ ತರ ಉತ್ತರ ಕೊಟ್ರೆ ಮಾತ್ರ ಹಿಂದೂಗಳು ಬದುಕಕ್ ಸಾಧ್ಯ. ಇಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಲ್ಲ, ಬಹುಸಂಖ್ಯಾತರು. ನಮ್ಮ ದೇಶದ ಪರಿಸ್ಥಿತಿ ಏನಾಗಿದೆ ಅಂದ್ರೆ ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ತರ ವರ್ತನೆ ಮಾಡ್ತಿದ್ದಾರೆ, ಬಹುಸಂಖ್ಯಾತರು ಅಲ್ಪಸಂಖ್ಯಾತರು ಬರ್ತಾರೆ. ನಾನು ಎಲ್ಲಾ ಹಿಂದೂ ಅಣ್ಣ ತಮ್ಮಂದಿರಿಗೆ ಮನವಿ ಮಾಡೋದೊಂದೇ, ಇವತ್ತು ಜಮ್ಮು ಕಾಶ್ಮೀರದಲ್ಲಾಗಿದೆ, ನಾಳೆ ಹಾಸನದಲ್ಲಾಗುತ್ತೆ, ಕೇರ್ಪುರಮಲ್ಲಾಗುತ್ತೆ, ವಲಬೈ ರೋಡಲ್ಲಾಗುತ್ತೆ, ಪಿಂಚನ್ ಆಗುತ್ತೆ, ಸಿದ್ದನಗರದಲ್ಲಾಗುತ್ತೆ, ಅಂಬೇಡ್ಕರ್ ನಗರ ಆಗುತ್ತೆ. ದಯಮಾಡಿ ನಮ್ಮೆಲ್ಲಾ ಹಿಂದೂ ಜನತೆ ಒಗ್ಗಟ್ಟಿಂದ ಬಂದು ಏನ್ ಇವಾಗ ನಮ್ಮನೇಲೆ ಸಾವಾಗಿದೆ ಅಂತ ಅವರ ಆತ್ಮಕ್ಕೆ ಶಾಂತಿ ಕೋರ್ಬೇಕು. ಯಾವಾಗಲೂ ನಾವು ಹಿಂದುತ್ವದ ಪರ ಇರಬೇಕು, ಸೈನಿಕರ ಜೊತೆ ಇರಬೇಕು. ಆಗಿರೋದನ್ನ ಖಂಡನೆ ಮಾಡಬೇಕು. ಮುಂದೆ ಈ ತರ ಆಗದೇ ತರ ನೋಡ್ಕೋಬೇಕು. ಹಿಂದೂ ಹಬ್ಬಗಳನ್ನ, ಹಿಂದೂ ಸಂಸ್ಕಾರನ ಉಳಿಸ್ಬೇಕು. ಇದನ್ನ ಮಾಡೋದ್ರಿಂದ ನಮ್ಮ ಹಿಂದುತ್ವ ಕಾಪಾಡಿಬೋದು, ನಮ್ಮ ದೇಶ ಉಳಿಯುತ್ತೆ ಅಂತ ಹೇಳಿ. ಅಮಾಯಕರು ಈಗ ಆರು ತಿಂಗಳು ಮದುವೆ ಆಗಿರೋರು ಎರಡು ತಿಂಗಳಿದ್ದಾರೆ. ಅದು ಜಾತಿ ಕೇಳಿ, ಪ್ಯಾಂಟ್ ಬಿಚ್ಚಿ, ಆಧಾರ್ ಕಾರ್ಡ್ ಕೇಳಿ ಹೊಡಿತಾರೆ ಅಂದ್ರೆ ಯಾವ ದೇಶದ ಈ ಪರಿಸ್ಥಿತಿ ಯಾವ ತರ ಬಂದಿದ್ದಾರೆ. ನಾವು ದಯಮಾಡಿ ಮೋದಿ ಅವರು, ಅಮಿತ್ ಶಾ ಅವರು, ಈ ದೇಶದ ಎಲ್ಲಾ ನಾಯಕರುಗಳಿಗೆ ಹೇಳೋದು ಒಂದೇ, ಅಮಾಯಕರು ಜೀವದ ಜೊತೆ ಆಟ ಆಡ್ಬೇಡಿ. ಹಿಂದೂಗಳು ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿದ್ರು, ಈಗ ಅಲ್ಪಸಂಖ್ಯಾತರಾಗಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ ಇದೇ ತರ ನಡೀತಿದೆ, ಕೇರಳದಲ್ಲಿ ಇದೇ ತರ ನಡೀತಿದೆ. ದಯಮಾಡಿ ನಮ್ಮ ದೇಶದ ಗೌರವ ಉಳಿಬೇಕು, ಹಿಂದುತ್ವ ಉಳಿಬೇಕು ಅಂದ್ರೆ ಯಾರು ನಾಲ್ಕು ಜನ ಆತಂಕವಾದಿಗಳು, ನಾಲ್ಕು ಜನ ಇದಾರೋ, ನಾಲ್ಕು ಸಾವಿರ ಜನ ಇದಾರೋ, ದಯಮಾಡಿ ಅವ್ರ ಪ್ರಾಣಕ್ಕೆ ಉತ್ತರ ಕೊಡಬೇಕು. ನಮ್ಮ ರಕ್ತ ಏನ್ ಚೆಲ್ಲಿದೆ ರಕ್ತಕ್ಕೆ ರಕ್ತ ತರನೇ ಉತ್ತರ ಕೊಟ್ಟು ಅವ್ರ ಆತ್ಮಕ್ಕೆ ಶಾಂತಿ ಮಾಡಬೇಕು. ದಯಮಾಡಿ ಎಲ್ಲಾ ಹಿಂದೂಗಳು ಒಗ್ಗಟ್ಟಾಗಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
सर वो अभी कश्मीर में घटना हुआ है ना, उसके बारे में आप प्रोटेस्ट कर रहे हैं ना, आपको क्या चाहिए आपको? आप जोर क्या है?
भारत माता की जय की जय करके सब लोग बोलता है। भारत माता की जय बोलने वाला है सभी हिंदू नहीं होता है, हिंदू ही भारत माता के जय बोलता है। हमारा देश हिंदुत्व देश है। ये क्या हाल हुआ है जम्मू कश्मीर में वो नहीं अच्छा लगता है। सब हिंदू लोग उठाए तो उस दिन भागना पड़ता है। मैं ये बोलना सकता हूँ।
हाँ सर, अभी स्ट्राइक चल रहा है ना, आपका आग्रह क्या है केंद्र सरकार से?
केंद्र।
ಪರಂಪರೆಯನ್ನ ಉಳಿಸೋ ಕೆಲಸ ಮಾಡೋಣ, ಒಗ್ಗಟ್ಟಾಗಿರೋಣ. ಎಲ್ಲ ಕ್ಷೇತ್ರದಲ್ಲೂ, ವ್ಯಾಪಾರದಿಂದ ಹಿಡಿದು ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಾವು ಒಗ್ಗಟ್ಟಾಗಿ ಹಿಂದೂ ಧರ್ಮವನ್ನ ಉಳಿಸುವಂತ ಕೆಲಸ ಮಾಡೋಣ. ಜೋರಾಗಿ ಭಾರತ್ ಮಾತಾ ಕಿ ಘೋಷಣೆ ಕೂಗೋಣ, ನಾವೆಲ್ಲರೂ ಘೋಷಣೆ ಕೂಗೋಣ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ ಶ್ರೀರಾಮ್. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ.
ಇಲ್ಲಿಂದ ನಾವು ಕ್ಲೀನ್ ಆಗಿ ಡಿ ಸಿ ಆಫೀಸ್ ಹೋಗಿ ಡಿ ಸಿ ಆಫೀಸ್ ಅಲ್ಲಿ ಮೆಮೊರಂಡಮ್ ಕೊಟ್ಟು ನಾವೆಲ್ಲರೂ ತೆರಳೋಣ. ಕೆಲವು ಜನ ನಾಟಕ ಮಾಡ್ತಾರೆ, ನಾಚಿಕೆ ಆಗ್ಬೇಕು. ಪಾಕಿಸ್ತಾನದವರು ದಾಳಿ ಮಾಡಿ ಕೊಂದಾಗ ಇವತ್ತು ಕಣ್ಣೀರಾಕಿ ಕ್ಯಾಂಡಲ್ ಇಟ್ಕೊಂಡು ನಾಟಕ ಮಾಡೋರು. ಪಶ್ಚಿಮ ಬಂಗಾಳದಲ್ಲೂ ಹದಿನಾರು ಜನ ಸತ್ರಲ್ಲ, ಅವ್ರು ಯಾರ ಕುಮ್ಮಕ್ಕಿಂದ ಸತ್ರು, ಅವ್ರು ಯಾರ ದಾಳಿಯಿಂದ ಸತ್ರು? ಭಾರತದಲ್ಲಿ ಭಾರತೀಯರೇ ಅಲ್ಪಸಂಖ್ಯಾತರಾಗಿ ಮಾಡುವಂತ, ಹಿಂದೂಗಳನ್ನ ಅಲ್ಪಸಂಖ್ಯಾತರು ಮಾಡುವಂತ ಒಂದು ದೊಡ್ಡ ಷಡ್ಯಂತ್ರ ಇವತ್ತು ನಡೀತಾ ಇದೆ. ಇವತ್ತು ಸಮಸ್ತ ಹಿಂದೂ ಜನಾಂಗ ಇದಕ್ಕೆ ಎಚ್ಚೆತ್ಕೊಳ್ಬೇಕು. ಉಗ್ರಗಾಮಿಗಳಿಗೆ ಧರ್ಮ ಇಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಪ್ರತಿಪಕ್ಷದ ರಾಹುಲ್ ಗಾಂಧಿಯಿಂದ ಹಿಡಿದು ಅನೇಕ ಜನ ಹೇಳ್ತಾರೆ. ಏ, ನಿಮಗೆ ನಾಚಿಕೆ ಮಾನವ ಮರ್ಯಾದೆ ಇದೆಯಾ? ಕಾಶ್ಮೀರದಲ್ಲಿ ಕಾಶ್ಮೀರದಲ್ಲಿ ಇವತ್ತು ಏನನ್ನ ನೋಡ್ಕೊಂಡ್ರು? ಕಾಶ್ಮೀರದಲ್ಲಿ ಅವನ ಹೆಸರು ಕೇಳಿದ್ರು, ಯಾವ್ದೋ ಧರ್ಮದ ಪ್ರಾರ್ಥನೆ ಹೇಳಲಿಕ್ಕೆ ಹೋದ್ರು, ಬರ್ಲಿಲ್ಲ. ಕೊನೆಗೆ ಅವನ ಹೆಸರು ಸುಳ್ಳು ಅಂದಾಗ ಪ್ಯಾಂಟ್ ಅನ್ನ ಬಿಚ್ಚಿಸಿ ಅವನ್ ಯಾರು ಅಂತ ನೋಡಿ ಅವರನ್ನ ಕೊಲ್ಲುವಂತ ಕೆಲಸ ಆಯ್ತು. ಯಾರನ್ ಕೊಂದ್ರು? ಹಿಂದೂಗಳನ್ನ ಕೊಂದ್ರು. ಇವತ್ತು ಇಲ್ಲಿರುವಂತ ಆರಕ್ಷಕ ಸಿಬ್ಬಂದಿಗಳು ಬಹಳ ಗೌರವಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಹಿಂದೂಗಳು ರೊಚ್ಚಿಗೆದ್ರೆ ಎರಡ್ ಸತಿ ಭಾರತ್ ಮಾತಾಕಿ ಅಂತ ಜೋರಕ್ಕೆ ಹೋಗ್ಬೋದು. ಪಶ್ಚಿಮ ಬಂಗಾಳದ ಪರಿಸ್ಥಿತಿಯನ್ನ ನೋಡಿ, ಕಾಶ್ಮೀರದ ಪರಿಸ್ಥಿತಿಯನ್ನ ನೋಡಿ, ಅಲ್ಲಿ ಯಾವ ರೀತಿ ಕಾನೂನನ್ನ ಕೈಗೆ ತಗೊಂಡಿದ್ದಾರೆ. ಹಿಂದೂಗಳು ಹಂಗ್ ಮಾಡಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೂಗಳು ಅಂಬೇಡ್ಕರ್ ಜಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಮತ್ತೆ ಭಾರತದ ಸಂವಿಧಾನದ ಮೇಲೆ ನಂಬಿಕೆ ಇಟ್ಟಿದೀವಿ, ಅದಕ್ಕೋಸ್ಕರವನ್ನೇ ಹೋರಾಟವನ್ನ ಮಾಡ್ತೀವಿ, ಹಿಂದುತ್ವವನ್ನ ಉಳಿಸ್ತೀವಿ, ಹಿಂದೂ ಬಹುಸಂಖ್ಯಾತರಾಗಿ ಈ ದೇಶವನ್ನ ಕಾಪಾಡ್ಕೊಳ್ಳುವಂತ ಕೆಲಸ ಮಾಡ್ತೀವಿ. ಈ ದೇಶದ ಇನ್ನೊಬ್ಬ ನಾಗರಿಕನ ಮೇಲೆ ಇದೇ ರೀತಿ ಹಲ್ಲೆ ಆದ್ರೆ, ಹಿಂದೂವಿನ ಮೇಲೆ ಹಲ್ಲೆ ಆದ್ರೆ ಇದನ್ನ ಸಹಿಸ್ಲಿಕ್ಕೆ ಅಸಾಧ್ಯ. ಹಾಸನದಲ್ಲಿ ನಡೆದಿಲ್ವಾ ಮೊನ್ನೆ ನಮ್ಮ ವರ್ತಕರ ಮೇಲೆ ಹಾಸನದಲ್ಲಿ ಅಂಗಡಿಗೆ ನುಗ್ಗಿ ಮಚ್ಚನ್ನ ಬೀಸುವಂತ ಕೆಲಸ ಆಗಿದೆ. ಇವತ್ತು ಅವನನ್ನ ಅರೆಸ್ಟ್ ಮಾಡುವಂತ ಕೆಲಸ ಇನ್ನೂ ಆಗಿಲ್ಲ. ತಕ್ಷಣ ಅವರನ್ನ ಅರೆಸ್ಟ್ ಮಾಡಬೇಕು, ಕಾನೂನಿನ ವ್ಯವಸ್ಥೆಗೆ ತಂದು ಶಿಕ್ಷಿಸಬೇಕು. ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಈ ರೀತಿ ದಾಳಿ ಸಂಘಟಿಸಿ ಬಹುಸಂಖ್ಯಾತ ಹಿಂದೂ ಸಮಾಜವನ್ನ ಹೆದರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದಕ್ಕೆ ಮತ್ತೊಂದ್ಸತಿ ಹೇಳ್ತಾ ಇದೀವಿ, ನಿಮ್ಮ ತಾತಂದ್ರು ಗಜ್ನಿ ಗೋರಿಗಳ ಕೈಲಿ ಯಾವ ಮಾಡ್ಲಿಕ್ಕಾಗ್ಲಿಲ್ಲ, ಯಾರ ಕೈಲೂ ಏನು ಮಾಡಕ್ಕಾಗಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ನೆಲವನ್ನ ಕಾಯ್ತಾ ಇರುವಂತದ್ದು ಈ ದೇಶದ ಹೆಮ್ಮೆಯ ಸೈನಿಕರು, ಆರಕ್ಷಕರು, ಮೇಲ್ಗಡೆ ಇರುವಂತಹ ಶಿವ ಮತ್ತೆ ಚಾಮುಂಡೇಶ್ವರಿ ಹಾಸನಾಂಬ ತಾಯಿ. ಯಾರು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಎದುರಿಸುವಂತ ಕೆಲಸವನ್ನ ನಿಲ್ಲಿಸ್ಬೇಕು. ಮತ್ತೊಂದ್ಸತಿ ಹೇಳ್ತಾ ಇದೀವಿ, ಇದೇ ರೀತಿ ಮುಂದುವರೆದ್ರೆ, ಇದೇ ರೀತಿ ದಾಳಿಗಳು ಹಿಂದೂ ಸಮಾಜದ ಮೇಲೆ, ಭಾರತದ ಒಳಗಡೆ ಇರುವಂತ ವ್ಯವಸ್ಥೆ, ಭಾರತದ ಹೊರಗಡೆ ಇರುವಂತ ವ್ಯವಸ್ಥೆ ಮುಂದುವರ್ಸಿದ್ರೆ.
ಆ ಕೃತ್ಯನ ಖಂಡನೆ ಮಾಡ್ತೀವಿ ನಾವು. ನಾವು ಭಾರತ ದೇಶದಲ್ಲಿ ಬಹುಸಂಖ್ಯಾತರು ಹಿಂದೂಗಳು, ಅಲ್ಪಸಂಖ್ಯಾತರು ಜನಾಂಗದವರು, ಬಹುಸಂಖ್ಯಾತರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಜೀವನ ಮಾಡ್ಕೋಬೇಕು. ಈ ತರ ಮಾಡ್ಕೊಂಡು ಪಾಪದವರು, ಹನಿಮೂನಿಗೆ ಹೋದವರು, ಮಕ್ಕಳ ಜೊತೆ ರಜಾ ಇದೆ ಅಂತ ಟ್ರಿಪ್ ಹೋದವ್ರನ್ನ ಅಮಾಯಕ ಕೃತ್ಯ ಮಾಡಿರೋದನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಅವ್ರು ಎಲ್ಲೇ ಇದ್ರು ಹುಡುಕಿ ರಕ್ತಕ್ಕೆ ರಕ್ತನೇ ಪರಿಹಾರ, ರಕ್ತಕ್ಕೆ ರಕ್ತನೇ ಉತ್ತರ ಅನ್ನೋ ತರ ಅವ್ರನ್ನ ಹೊಡೆದಾಕ್ಬೇಕು. ಈ ತರ ಯಾವ ಮಾನವೀಯ ಮೌಲ್ಯಗಳ ಆಧಾರಿತ ಇಲ್ದಲೆ ಮಾಡ್ತಿರ್ತಕ್ಕಂಥ ಕೃತ್ಯಗಳು ಯಾರೇ ನಕ್ಸಲೈಟ್ ಆಗಲಿ ಅವ್ರನ್ನ ಯಾವುದೇ ಕಾರಣಕ್ಕೂ ದೇಶಾದ್ಯಂತ ಬಿಡಬಾರ್ದು. ನಾವು ಮೋದಿ ಅವರು ದೇಶದ ಪ್ರಧಾನಿ ಅಮಿತ್ ಶಾ ಅವ್ರಿಗೆ ಹೇಳೋದೊಂದೇ, ಹಿಂದೂಗಳಿಂದನೇ ನೀವು ಪ್ರಧಾನಿ ಆಗಿರೋದು, ಹಿಂದೂಗಳಿಂದನೇ ನೀವು ಗೃಹ ಮಂತ್ರಿ ಆಗಿರೋದು. ಹಿಂದೂಗಳಿಗೆ ನೀವೇ ರಕ್ಷಣೆ ಕೊಡಲಿಲ್ಲ ಅಂದ್ರೆ ಇನ್ಯಾರು ರಕ್ಷಣೆ ಕೊಡ್ತಾರೆ? ದಯಮಾಡಿ ನೀವು ಹಿಂದೂಗಳು ಉಳಿದ್ರೆ ಭಾರತ ದೇಶ ಉಳಿಯೋದು, ಭಾರತ ದೇಶ ಉಳಿಬೇಕು ಅಂದ್ರೆ ಹಿಂದೂಗಳು ಉಳಿಬೇಕು. ದಯಮಾಡಿ ನಮ್ಮೆಲ್ಲ ಹಿಂದೂಗಳು ಒಗ್ಗಟ್ಟಾಗಿರ್ಬೇಕು, ಹಿಂದೂಗಳ ಅಣ್ಣ ತಮ್ಮದಿರ್ತರ ಇರಬೇಕು. ನಮ್ಮಲ್ಲಿ ಯಾವುದೇ ಜಾತಿ ಜಾತಿಗಳ ನಡುವೆ ಅಂತರ ಇಲ್ದಲೆ ಕಾಯ್ಕೋಬೇಕು. ಈ ಒಂದು ಆಗಿರ್ತಕ್ಕಂಥ ಕೃತ್ಯದಿಂದ ಇಡೀ ದೇಶಾದ್ಯಂತ ಹಿಂದೂಗಳು ಒಂದಾಗಬೇಕು. ಮುಂದೆ ಈ ತರ ಆಗದೇ ಇರೋ ತರ ನಾವೆಲ್ಲ ನೋಡ್ಕೋಬೇಕು. ಮತ್ತೊಮ್ಮೆ ನಾನು ಹೇಳ್ತೀನಿ, ಇವರಿಗೆ ರಕ್ತಕ್ಕೆ ರಕ್ತನೇ ಉತ್ತರ. ದಯಮಾಡಿ ಏನ್ ಈ ಆತಂಕವಾದಿಗಳಿದ್ದಾರೆ ಅವ್ರನ್ನ ಮನೆ ನುಗ್ಗಿ, ಅವ್ರಿಗೆ ಹೆಂಡತಿ ಮಕ್ಳು ಇರ್ತಾರೆ, ಅಮ್ಮ ಮಕ್ಕಳು ತಾಯಿ ತಂದೆ ಎಲ್ಲ ಇರ್ತಾರೆ, ಅವ್ರಿಗೆ ಯಾವ ಪರಿಸ್ಥಿತಿ ಆಗಿರ್ಬೇಕು ಸತ್ತೋಗಿರ್ತಕ್ಕಂಥವ್ರು. ಅದ್ರಲ್ಲಿ ಬೇಜಾರಾಗಿದ್ದು ಅಂದ್ರೆ ಒಬ್ರು ಲೆಫ್ಟಿನೆಂಟ್ ಏರ್ಫೋರ್ಸ್ ಅವರು ಪಾಪ ಮದುವೆ ಆಗಿ ಮೂರು ತಿಂಗಳಾಗಿದೆ, ಹನಿಮೂನಿಗೆ ಹೋಗಿದ್ದಾರೆ. ಅವ್ರು ರಷ್ಯಾಗೆ ಟಿಕೆಟ್ ಬುಕ್ ಮಾಡಿ.